ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Massey Ferguson 16028 ಅನ್ನೋ ಒಂದು mini tractor ಫುಲ್ ಸೆಟ್ನೊಂದಿಗೆ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ. ಯಾರಿಗೆ ಫುಲ್ ಸೆಟ್ ಗಾಡಿ ಅವಶ್ಯಕತೆ ಇರುತ್ತೋ, tractor ಹುಡುಕ್ತಾ ಇರ್ತಾರೋ ಅಂಥವ್ರು ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ವಿಡಿಯೋಗಳು ನೋಡ್ತಾ ಇರಿ. ಇನ್ನೂ ಹಲವಾರು ಇದೇ ರೀತಿಯ ಟ್ರ್ಯಾಕ್ಟರ್ಗಳು ನಾನು ಪರಿಚಯ ಮಾಡಿಕೊಡ್ತಾ ಇರ್ತೇನೆ. ಹಾಗೆ ನಿಮ್ಮ ಹತ್ರನೂ ಸೆಕೆಂಡ್ ಹ್ಯಾಂಡ್ tractor ಟ್ರಾಲಿಗಳು ಮಾರಾಟಕ್ಕಿದ್ರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ ನೋಡಿ. ಯಾರು ಕೂಡ ಕಾಲ್ ಮಾಡಬೇಡಿ, ವಾಟ್ಸಪ್ನಲ್ಲಿ ಫೋಟೋ ಕಳಿಸಿ, ನಾವೇ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ರೀತಿ ವಿಡಿಯೋ ಮುಖಾಂತರ ರೈತರಿಗೆಲ್ಲರೂ ತಿಳಿಸಿ ಅಂತ ಹೇಳ್ತಾ ಇನ್ನು ಲೇಟ್ ಮಾಡೋದನ್ನೇ ಒಂದು tractor ಬಗ್ಗೆ ಮಾಹಿತಿ ಬರ್ತೀನಿ. ಒಂದು tractor ಬಂದು ಆಗಲೇ ಹೇಳಿದಾಗ Massey Ferguson 16028 ಅಂತ ಹೇಳಿ ಸ್ನೇಹಿತರೆ. 28 HP ಗಾಡಿ ಸ್ನೇಹಿತರೆ, 28 HP horse power ಹೊಂದಿರತಕ್ಕಂಥದ್ದು. ಮಾಡಲ್ ಬಂದು 2021ರ ಮಾಡಲ್ ಸ್ನೇಹಿತರೆ, 2021 ಮಾಡಲ್ ಹೊಂದಿರತಕ್ಕಂಥದ್ದು. ಫಸ್ಟ್ ಪಾರ್ಟಿ ಆಗಿರ್ತಾರೆ, ತಗೊಳ್ಳೋರೆ ಸೆಕೆಂಡ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ. ಒಂದು ಗಾಡಿಗೆ ಸಿಂಗಲ್ ಓನರ್ ಮೇಂಟೆನೆನ್ಸು, 4 ವರ್ಷದ ಗಾಡಿ ಇದೆ. ಗಾಡಿ ಜೊತೆಗೆ ಒಂದು ಆಯಿಲ್ ಪಲ್ಟಿ ನೇಗಿಲು ಮತ್ತೆ ರೂಟ್ರು, ಒಂದು ಟ್ರೇಲರು, ಈ ಮೂರು ಅಟ್ಯಾಚ್ಮೆಂಟ್ಗಳು ಪ್ಲಸ್ ಇಂಜಿನ್ ಸೇರಿ ಮಾರಾಟಕ್ಕೆ ಇಟ್ಟಿದ್ದಾರೆ ಸ್ನೇಹಿತರೆ. ಒಂದು ಗಾಡಿನ ಗಾಡಿ ಜೊತೆಗೆ ಒಂದು ಇಂಜನ್, ಟ್ರೈಲರು, ರೂಟ್ರು ಮತ್ತೆ ಒಂದು ಆಯಿಲ್ ಪಲ್ಟಿ ನೇಗಿಲು, ಟೋಟಲ್ ಮೂರು ಅಟ್ಯಾಚ್ಮೆಂಟು ಪ್ಲಸ್ ಇಂಜನ್ ನಾಲ್ಕು ಸೇರಿ ಮಾರಾಟಕ್ಕೆ ಇಟ್ಟಿದ್ದಾರೆ. ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಸ್ನೇಹಿತರೆ. ಟೈರ್ ಕಂಡೀಷನ್ ಎಲ್ಲ 70% ವರೆಗೂ ಇದೆ ಅಂತ ಓನರ್ ಹೇಳ್ತಾ ಇದ್ದಾರೆ. 70% ವರೆಗೂ ಟೈರ್ ಕಂಡೀಷನ್ ಹೊಂದಿರತಕ್ಕಂಥದ್ದು. ಇನ್ನು ಗಾಡಿ ಬಂದು 28 HP ಗಾಡಿ ಸ್ನೇಹಿತರೆ, 28 HP horse power ಹೊಂದಿರತಕ್ಕಂಥ ಈ ಒಂದು tractor. ಇನ್ನು ಈ ಒಂದು ಟ್ರ್ಯಾಕ್ಟರ್ನ ಲೊಕೇಶನ್ ಬಂದು ಸ್ನೇಹಿತರೆ, ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಕಡಕನಕೊಪ್ಪ ಎನ್ನುವ ಗ್ರಾಮದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಕಡಕನಕೊಪ್ಪ ಎನ್ನೋ ಒಂದು ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು. ರನ್ನಿಂಗ್ ಅವರ್ಸ್ ಬಂದು 727 ಅವರ್ tractor ರನ್ ಆಗಿದೆ ಸ್ನೇಹಿತರೆ. 727 ಅವರ್ tractor ರನ್ ಆಗಿರ್ತಕ್ಕಂಥದ್ದು. ಯಾರಿಗೆ ಅವಶ್ಯಕತೆ ಇರೋದು ಖರೀದಿ ಮಾಡ್ಬೋದು. ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಬಂದು 7,20,000 ಹೇಳಿದ್ದಾರೆ. 7 ಲಕ್ಷಕ್ಕೆ ಬಂದ್ರೆ ಕೊಡ್ತೀವಿ ಅಂತಾನೆ ಹೇಳ್ತಾ ಇದ್ದಾರೆ ನೋಡಿ. 7 ಲಕ್ಷಕ್ಕೆ ಒಂದು tractor ಮಾರಾಟಕ್ಕಿದೆ. ಯಾರಿಗೆ ಅವಶ್ಯಕತೆ ಇರೋದು ಖರೀದಿ ಮಾಡಿ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ ಅಂತ ಹೇಳ್ತಾ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯ್ತು ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಅಥವಾ ನಿಮ್ಮ ಊರಲ್ಲಿ ಯಾರಿಗಾರು ಅವಶ್ಯಕತೆ ಇದ್ದರೆ ಅಂಥವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆ tractor ಜೊತೆ ನೆಕ್ಸ್ಟ್ ಮತ್ತೆ ಸಿಗ್ತೀನಿ. Thank you friends, thank for watching, bye.